ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕಾವೇರಿ ಕನ್ನಡ ಮೀಡಿಯಂ ಸೀರಿಯಲ್ ಶನಿವಾರದ ಸಂಚಿಕೆ ತುಂಬ ಅದ್ಭುತವಾಗಿ ಮೂಡಿ ಬರ್ತಾ ಇದೆ. ಇಲ್ಲಿ ಕಾವೇರಿ ಅಗಸ್ತ್ಯನ ಹೇಗಾದರೂ ಮಾಡಿ ಮದುವೆ ಮಾಡಬೇಕು ಅಂತ ಅಜ್ಜಿ ಅಂದ್ಕೊಂಡ್ರೆ, ಇಲ್ಲಿ ಕಾವೇರಿನ ದೂರ ಮಾಡಬೇಕು ಅಂತ ಅಂಬಿಕಾ ಇಲ್ಲಿ ಕಾವೇರಿನ ಕಿಡ್ನಾಪ್ ಮಾಡಲು ಮುಂದಾಗಿದ್ದಾಳೆ. ಅಂದರೆ ಇಲ್ಲಿ ಅನಿಕಾ ಮದುವೆ ಆಗೋದು ಮಾತ್ರ ಇಲ್ಲಿ ಉದ್ದೇಶ ಆಗಿರುತ್ತೆ ಇಲ್ಲಿ ಅಂಬಿಕಂದು. ಹೀಗಾಗಿ ಕಾವೇರಿನ ಕಿಡ್ನಾಪ್ ಮಾಡೋಕೆ ಹಚ್ಚಿರ್ತಾಳೆ. ಕಾವೇರಿನ ಬಂದು ವ್ಯಕ್ತಿ ಕಾಲು ಕಟ್ಟಿ, ಕೈ ಕಟ್ಟಿ, ಹಾಗೆ ಮುಖಕ್ಕೆ ಅವ್ರಿಗೆ ಪ್ರಜ್ಞೆ ಹೋಗೋ ಹಾಗೆ ಮಾಡಿಬಿಟ್ಟು ಕಾವೇರಿನ ಎತ್ಕೊಂಡು ಹೋಗೋ ಪ್ಲ್ಯಾನ್ ಮಾಡಿದ್ದಾನೆ ಇಲ್ಲಿ ಕಿಡ್ನಾಪ್ ಮಾಡೋ ಬಂದಿರೋಂಥ ವ್ಯಕ್ತಿ. ಇಲ್ಲಿ ಕಾವೇರಿಗೂ ಪಾಪ ಮಾತಾಡೋಕ್ಕೆ ಬರದೇ ಇರುವಂಥ ಸ್ಥಿತಿಲಿದ್ದಾಳೆ. ಕಾವೇರಿನ ಎತ್ಕೊಂಡು ಗಾಡಿಯಲ್ಲಿ ಹಾಕಿಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದಾನೆ ಈ ವ್ಯಕ್ತಿ. ಕಾವೇರಿನ ಯಾರು ಕಾಪಾಡ್ತಾರೆ? ಮುಂದಿನ ಸಂಚಿಕೆಯಲ್ಲಿ ಕಾವೇರಿ ಹೇಗೆ ಬದುಕುಳಿದು ಬರ್ತಾರೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಇವತ್ತಿನ ಎಪಿಸೋಡ್ ವಿಡಿಯೋ ಪ್ರೊಮೋ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.